ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಅದೃಷ್ಟ ಕೊಡ್ತಕ್ಕಂಥ ಮನೆಗಳು, ವಿಶೇಷವಾಗಿ ಎರಡು ಮನೆಗಳನ್ನ ನಾವು ಕರಿತೀವಿ ಜ್ಯೋತಿಷ್ಯದಲ್ಲಿ. ಒಂಥರ ಗ್ರೀನ್ ಲೈಟ್ಸ್ ಅಂತ ಕರಿತೀವಿ. ಗ್ರೀನ್ ಲೈಟ್ಸ್ ಯಾವತ್ತೂ ಎಲ್ಲೋ ಆಗಲ್ಲ, ಬ್ಲೂ ಆಗಲ್ಲ, ರೆಡ್ ಆಗಲ್ಲ, ಒಂಥರ ಗ್ರೀನ್ ಗ್ರೀನ್, ಯಾವಾಗಲೂ ಗ್ರೀನ್ ಓಡ್ತಕ್ಕಂಥ ಮನೆಗಳು ಅಂತ ಕರಿತೀವಿ. ಅಂದರೆ ಒಳ್ಳೇದು ಕೊಡ್ತಕ್ಕಂಥ ಮನೆಗಳು ಅಂತ ಕರಿತೀವಿ. ಅದು ಯಾವ್ದ್ಯಾವುದು? ಜಾತಕದಲ್ಲಿ 9ನೇ ಮನೆ ಒಂದು, ಎರಡನೇದು 11ನೇ ಮನೆ. ಯಾರಿಗೆ ಜಾತಕದಲ್ಲಿ 9ನೇ ಮಲ್ ಒಂದು ಗ್ರಹ ಕೂತ್ಕೊಂಡಿರುತ್ತೆ, ಅಥವಾ 11ನೇ ಮಲ್ ಒಂದು ಗ್ರಹ ಕೂತಿರುತ್ತೆ, ಅಥವಾ ಎರಡರಲ್ಲಿ ಒಂದು ಕೂತಿದ್ರು ಸಾಕು, ಎರಡರಲ್ಲಿ ಎರಡೂ ಕೂತ್ಕೊಂಡಷ್ಟು ಬಹಳ ಅದೃಷ್ಟ. ಸೊ ಇದು ಕೂತ್ಕೊಂಡ್ರೆ ಬರೀ ಫಲ ಬರೋದಿಲ್ಲ. ನೀವು ಹೇಳ್ದಂಗೆ ಕೂತಿದೆ ಸರ್, ನನಗೂ 9ನೇ ಮಲ್ಲೂ ಕೂತಿದೆ, 11ನೇ ಮಲ್ಲೂ ಕೂತಿದೆ, ಬಟ್ ಜೀವನದಲ್ಲಿ ಬಹಳ ಕೆಟ್ಟದ್ದಾಗ್ತಾಯಿದೆ. ಸೊ ವೀಕ್ಷಕರೇ, ಪರಾಶರ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ಕೂತ್ಕೊಂಡ್ರೆ ಹಿಂಗಾಗತ್ತೆ ಅಂತ, ಹಾಗೇ ಆಗುತ್ತೆ ಅಂತ ಅಲ್ಲ. ಹಾಗೇ ಆಗಬೇಕು ಅಂದರೆ ದಶಾಭುಕ್ತಿನಲ್ಲಿ ಆ 9ನೇ ಅಧಿಪತಿನೋ, ಆ 9ನೇ ಮಲ್ಲಿ ಕೂತಿರ್ತಕ್ಕಂಥ ಗ್ರಹನೋ, 11ನೇ ಅಧಿಪತಿನೋ, 11ನೇ ಮಲ್ಲಿ ಕೂತಿರ್ತಕ್ಕಂಥ ಗ್ರಹನೋ ದಶಾಭುಕ್ತಿಗಳಲ್ಲಿ ಬರಬೇಕು. ಯಾರಿಗೆ ದಶಾಭುಕ್ತಿನಲ್ಲಿ ಬರೋದಿಲ್ಲ ಈ ಗ್ರಹಗಳು, ಫಲ ಬರಲ್ಲ. ದಶಾಭುಕ್ತಿನಲ್ಲಿ ಬಂತ ಬರಲೇಬೇಕು ಫಲ. ಸೊ ಇದು ಕಾನ್ಸೆಪ್ಟು. ಇವತ್ತು ಜಗತ್ತಿನಾದ್ಯಂತ ಏನಾಗ್ಬಿಟ್ಟಿದೆ ಅಂದರೆ, ಓಕೆ, ಪರಾಶರ ಕುಂಡಲಿ ಹೇಳ್ತಾರೆ, ಪ್ರತಿಯೊಬ್ಬರು ಕೂಡ ಹೇಳ್ತಾರೆ, ತಪ್ಪಲ್ಲ, ಕರೆಕ್ಟೇ. ಆದರೆ ದಶಾಭುಕ್ತಿ ಅನ್ನೋ ಕಾನ್ಸೆಪ್ಟ್ ಬಿಟ್ಟಿರೋದ್ರಿಂದ ಏನಾಗುತ್ತೆ ಅಂದರೆ ಜನಗಳಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಅವ್ರು ಯಾರೋ ಹೇಳಿದರು 11ನೇ ಮಲ್ಲಿ ಕೂತ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ, ನನಗೆ 11ನೇ ಮಲ್ಲಿ 4 ಗ್ರಹ ಕೂತಿದೆ, ಏನೂ ಒಳ್ಳೇದೇ ಆಗ್ತಾ ಇಲ್ಲಪ್ಪ, ಹಿಂಗೆ ಬರುತ್ತೆ ಕಾನ್ಸೆಪ್ಟ್ ಜನಗಳಲ್ಲಿ. ಏನಕ್ಕೆ ಬರುತ್ತೆ ಅಂದರೆ ಗ್ರಹಗಳು ಬಂದೇ ಇರಲ್ಲ ನಿಮಗೆ ದಶಾಭುಕ್ತಿನಲ್ಲಿ, ಅದಕ್ಕೆ ಫಲ ಬರಲ್ಲ. ದಶಾಭುಕ್ತಿನಲ್ಲಿ ಬಂತ ತುಂಬ ಅದ್ಭುತವಾಗಿ ಒಳ್ಳೇದಾಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಸ್ಟ್ರಾಲಜಿನ ಒಂದು ಬ್ಯಾಡ್ ಥಿಂಕಿಂಗ್ ಇದೆ ಜನಗಳಲ್ಲಿ, ಬ್ಯಾಡ್ ಥಿಂಕ್. ಇದನ್ನು ವೇದವ್ಯಾಸರು ಮಹಾಭಾರತದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕಲಿಯುಗದಲ್ಲಿ ಜನಗಳು ಅಸ್ಟ್ರಾಲಜಿಯನ್ನು ಸ್ವಾರ್ಥದಿಂದ ಹೆಚ್ಚಾಗಿ ಕೇಳ್ತಾರೆ, ಅಭಿಮಾನದಿಂದ ಕೇಳೋರು ಕಡಿಮೆ. ಏಕೆಂದರೆ ಕಲಿಯುಗ ಆಗಿರೋದ್ರಿಂದ ಸ್ವಾರ್ಥದಿಂದ ಕೇಳೋರು 75 ಭಾಗ, ಸೊ ಅಭಿಮಾನದಿಂದ ಕೇಳೋರು 25 ಭಾಗ. ಏನಕ್ಕೆ ಈ ಸ್ವಾರ್ಥ ಅಂದರೆ, ಜನಗಳು ಥಿಂಕ್ ಮಾಡ್ತಕ್ಕಂಥದ್ದು ಹೆಂಗೆ ಅಂದರೆ, ಒಬ್ಬ ಅಸ್ಟ್ರಾಲಜರ್ ಹತ್ರ ಹೋದರೆ ಅವ್ರು ಹೇಳ್ಬೋದು, ಆದರೆ ನಾವು ದುಡ್ಡು ಕೊಡಲ್ವಾ, ದುಡ್ಡು ಕೊಟ್ಟಿರೋದಕ್ಕೆ ಹೇಳ್ತಾರಪ್ಪ ಅನ್ನೋದು ಅಷ್ಟೇ ಥಿಂಕ್ ಮಾಡ್ತಾರೆ ಹೊರತು ನಮ್ಮ ದುಡ್ಡು ಏನೂ ಅಲ್ಲ, ಅವ್ರು ಕೊಡ್ತಕ್ಕಂಥ ಇನ್ಫಾರ್ಮೇಷನ್ ಅಮೂಲ್ಯವಾದದ್ದು, ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಜೀವನವನ್ನು ಸೇಫ್ ಮಾಡ್ತಕ್ಕಂಥದ್ದು, ಪ್ಲ್ಯಾನಿಂಗ್ ಕೊಡ್ತಕ್ಕಂಥದ್ದು ಅನ್ನೋದನ್ನೇ ಮರೆತ್ಕೋತಾರೆ. ನಾವು ದುಡ್ಡು ಬೀಸಾಕ್ತೀವಿ, ಅವ್ರು ಹೇಳ್ತಾರೆ ಅಲ್ಲಿಗಲ್ಲಿಗೆ ಸಮ. ಈ ಥರ ಥಿಂಕ್ ಮಾಡೋದ್ರಿಂದ ಜನಗಳಲ್ಲಿ ಸ್ವಾರ್ಥ ಹೆಚ್ಚಿದೆ ಅಂತ ವೇದವ್ಯಾಸರು ಹೇಳಿದ್ದಾರೆ. ಇದು ಬರೀ ವೇದವ್ಯಾಸರು ಹೇಳಿರೋದಲ್ಲ, ನನ್ನ 5 ವರ್ಷದ ಜ್ಯೋತಿಷ್ಶಾಸ್ತ್ರದ ಒಂದು ಕನ್ಸಲ್ಟೇಷನ್ ಎಕ್ಸ್ಪೀರಿಯನ್ಸ್ ಕೂಡ. ಜನಗಳು ಸ್ವಾರ್ಥದಿಂದನೇ ಕೇಳಿದ್ದಾರೆ ಹೊರತು ಅಭಿಮಾನದಿಂದ ಕೇಳಿರೋರು ತುಂಬಾ ಕಡಿಮೆ. ಅಭಿಮಾನದಿಂದ ಕೇಳೋರು ಇದ್ದಾರೆ, ಇವಾಗಲೂ ಕನೆಕ್ಟ್ ಇದ್ದಾರೆ. ಬಟ್ ಡಿಫ್ರೆನ್ಸ್ ಏನು ಅಂದರೆ, ಏನಕ್ಕೆ ಸ್ವಾರ್ಥ ಇರೋರಿಗೆ ಹೆಚ್ಚು ಅಂದರೆ, ಸ್ವಾರ್ಥದಿಂದ ಯಾರು ಕೇಳ್ತಾರೆ ಜೀವನದಲ್ಲಿ ಒಳ್ಳೆಯ ಫಲ ಕಡಿಮೆ. ಏಕೆಂದರೆ ಸ್ವಾರ್ಥ ಜಾಸ್ತಿ, ಏಕೆಂದರೆ ಅಹಂಕಾರ ಅಲ್ಲಿ. ಅಭಿಮಾನದಿಂದ ಕೇಳೋರ್ದೇನು ಅಂದರೆ ಅಹಂಕಾರ ಬಿಟ್ಟಿರ್ತಾರೆ, ಒಂದು ರೆಸ್ಪೆಕ್ಟ್, ಫಲ ಜಾಸ್ತಿ ಕೊಡ್ತಾನೆ ದೇವರು. ಈ ಎರಡಕ್ಕೂ ಇರೋ ಡಿಫ್ರೆನ್ಸು ನಾನು ಹೇಳ್ತಾ ಇರೋದು. ಇಲ್ಲಿ ಎಲ್ಲರೂ ಒಳ್ಳೆಯವರೇ ಕೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಸ್ಟ್ರಾಲಜಿನ, ಕೆಟ್ಟವರು ಕೇಳ್ತಾರೆ. ಒಳ್ಳೆಯವರು ಇರ್ಬೋದು, ಸ್ವಾರ್ಥದಿಂದನೇ ಕೇಳ್ತಾರೆ. ತುಂಬ ಒಳ್ಳೆಯವರು ಇರ್ಬೋದು, ಅಭಿಮಾನದಿಂದನೇ ಕೇಳ್ತಾರೆ. ಡಿವೈಡ್ ಮಾಡಿರ್ತಕ್ಕಂಥದ್ದು. ಸೊ ನಿಮ್ಮ ನಿಮ್ಮ ವ್ಯಕ್ತಿತ್ವ ಹೆಂಗಿರುತ್ತೆ, ಯೋಗ್ಯತೆಗಳು ಹೆಂಗಿರುತ್ತೆ, ಭಗವಂತ ಆ ರೀತಿ ನಮ್ಮ ಕೈಯಿಂದ ಇನ್ಫಾರ್ಮೇಷನ್ ಕೊಡಿಸ್ತಾನೆ. ಅಭಿಮಾನದಿಂದ ಕೇಳಿದವ್ರಿಗೆ ಸ್ವಲ್ಪ ಹೆಚ್ಚಿಗೆನೇ ಕೊಡಿಸಿರ್ತಕ್ಕಂಥದ್ದು ಅಥವಾ ಹೆಚ್ಚಿಗೆನೇ ಒಳ್ಳೇದಾಗ್ಬೋದು, ಅದು ನಿಮ್ಮ ಕರ್ಮ ಫಲಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಸ್ವಾರ್ಥದಿಂದ ಕೇಳೋರಿಗೆ ಏನಪ್ಪ ಫಲ ಕಡಿಮೆ ಅಂದರೆ, ಸ್ವಾರ್ಥದಿಂದ ಕೇಳೋರು ಬರೀ ಇಲ್ಲಿ ಕೇಳಲ್ಲ, ಊರವರೆಲ್ಲರ ಹತ್ರನೂ ಕೇಳ್ತಾರೆ. ಅದೇ ಸಮಸ್ಯೆ. ಯಾಕೆಂದರೆ ಒಬ್ಬೊಬ್ಬ ಒಂದೊಂದು ಆನ್ಸರ್ ಕೊಡ್ತಾನೆ, ಪ್ರಾಬ್ಲಮ್ ಆಗುತ್ತೆ. ಜ್ಯೋತಿಷ್ಯ ಎಲ್ಲರೂ ಕಲ್ತಿಲ್ಲ, ಅದಕ್ಕೆ ನಿಮಗೆ ಬೇರೆ ಬೇರೆ ಆನ್ಸರ್ ಸಿಗುತ್ತೆ. ಹೇ, ಅವರೊಂದು ಹೇಳ್ತಾರೆ, ಇವ್ರು ಇವ್ರ ದೋಷ ಹೇಳ್ತಾರೆ, ಈ ಪೂಜೆ ಹೇಳ್ತಾರೆ, ಏನಕ್ಕೆ ಹೇಳ್ತಾರೆ? ಜ್ಯೋತಿಷ್ಯ ಕಲ್ತಿಲ್ಲ. ಪರಾಶರ ಕಲ್ತ್ಕೊಂಡು ಹೇಳಕ್ಕೆ ಹೋದರೆ ಜ್ಯೋತಿಷ್ಯ ಬರಲ್ಲ, ದಶಾಭುಕ್ತಿನೇ ಕಲ್ತ್ಕೋಬೇಕು. ಪರಾಶರದಿಂದ ಬಂದಿರತಕ್ಕಂಥದ್ದು ದಶಾಭುಕ್ತಿ. ಅದಕ್ಕೆ ಇವತ್ತು ನೋಡಿ, 9ನೇ ಮಲ್ ಗ್ರಹ ಕೂತಿದೆ, 11ನೇ ಮಲ್ ಗ್ರಹ ಕೂತಿದೆ ಅಂದರೂ ನಿಮಗೆ ಕರೆಕ್ಟ್ ಕ್ಲಾರಿಟಿ ಯಾಕೆ ಸಿಗಲ್ಲ ಅಂದರೆ, ಎಲ್ಲರೂ ಪರಾಶರ ಸಿಸ್ಟಮ್ ಇಟ್ಕೊಂಡು ರುಬ್ತಾರೆ ಹೊರತು ದಶಾಭುಕ್ತಿ ಅನ್ನೋ ಕಾನ್ಸೆಪ್ಟನ್ನ ಹೇಳೋದಿಲ್ಲ. ಅಪ್ಲೈ ಆಗುತ್ತೋ ಬಿಡುತ್ತೋ ಕಾನ್ಸೆಪ್ಟ್ ಹೇಳಬೇಕಾಗತ್ತೆ, ಸತ್ಯ ಹೇಳಬೇಕಾಗತ್ತೆ ಜಗತ್ತಿಗೆ. ಸೊ ಅದು ಇಂಪಾರ್ಟೆಂಟು. ಸೊ ಇವಾಗ ಕಾನ್ಸೆಪ್ಟಿಗೆ ಬರೋಣ. 9ನೇ ಮನೆ ಯಾವತ್ತೂ ರೆಡ್ ಆಗಲ್ಲ, ಗ್ರೀನ್ ಸೈಡ್ ಅಂತ ಹೇಳಿದ್ದೀನಿ. ಸೊ 9ನೇ ಮನೆ ಎಲ್ಲ ರೀತಿಯೂ ಒಳ್ಳೆಯದೇ ನೋಡಿ. ಆರೋಗ್ಯಕ್ಕೆ 9ನೇ ಮನೆ ಒಳ್ಳೆಯದು, ದುಡ್ಡಿಗೆ ಮೀಡಿಯಮ್ಮಾಗಿ ಕೊಡುತ್ತೆ, ಜಾಸ್ತಿ ಕೊಡಲ್ಲ, ಲಾಸು ಮಾಡಲ್ಲ, ಮೀಡಿಯಮ್ಮು. ಇನ್ನು ಮದುವೆ ಜೀವನಕ್ಕೆ ಸ್ವಂತ ಡಿಸಿಷನ್ ಆಗಲ್ಲ, ಹಿರಿಯರಿಂದ ಸಹಾಯ ಬರ್ತಕ್ಕಂಥದ್ದು ಮದುವೆ ಜೀವನದಲ್ಲಿ. ಸೊ ಯಾವುದೇ ವಿಚಾರ ತಗೊಂಡ್ರೂ ಕೂಡ 9ನೇ ಮನೆ ಒಂದು ಸಹಾಯ ಹಸ್ತ ಅಂತ ಕರಿತೀವಿ. ಎಂಥ ಸಮಸ್ಯೆ ಬಂದರೂ ಕೂಡ ಸಾಲ್ವ್ ಮಾಡ್ತಕ್ಕಂಥದ್ದು 9. 11ನೇ ಮನೆ ಲಾಭಸ್ಥಾನ ಅಂತ ಕರಿತೀವಿ. ಜೀವನದಲ್ಲಿ ನಮಗೇನೋ ಆಸೆ ಇದೆ, ಪೂರೈಸ್ತಕ್ಕಂಥ ಮನೆ 11. ನನಗೆ ಪಟ್ ಅಂತ ಮದುವೆ ಆಗಬೇಕು, 11 ಇದೆಯಾ, 2ನೇ ಮನೆ 7ನೇ ಮನೆ ಜೊತೆ ಬೇಗ ಕೊಟ್ಬಿಡುತ್ತೆ.
ದುಡ್ಡು ಬೇಕು ಚೆನ್ನಾಗಿ, 6ನೇ ಮನೆ ಜೊತೆ ಕುತ್ಕೊಂಡಿದ್ಯಾ, 10ನೇ ಮನೆ ಜೊತೆ ಕುತ್ಕೊಂಡಿದ್ಯಾ, ಪಟ್ಟಂತ ಕೊಟ್ಬಿಡುತ್ತೆ. ನಿಮ್ಗೆ ಏನೇನು ಆಸೆ ಇದೆ ಪೂರೈಸ್ತಕ್ಕಂಥದ್ದು 11. ನನಗೇನೋ ಸಮಸ್ಯೆ ಇದೆ, ಯಾರಾದರೂ ಎಲ್ಪಿಗೆ ಬರ್ತಾರೋ 9. ಕೆಟ್ಟದ್ದೇ ಆಗಲ್ಲ. 11ನೇ ಮನೆ, 9ನೇ ಮನೆ, ಈ ಎರಡು ಮನೆಗಳು. ಹಾಗೆ ಈ 9ನೇ ಮನೆ ನೆಗೆಟಿವ್ ಸೈಡ್ ಕೂತಾಗ ಸ್ವಲ್ಪ ಎಳೆದಾಡ್ತಕ್ಕಂಥದ್ದು ಜೀವನದಲ್ಲಿ ಅಷ್ಟೇ, ಕೆಟ್ಟದಾಗಲ್ಲ, ಎಳೆದಾಡ್ತಕ್ಕಂಥದ್ದು. ಮದುವೆ ವಿಚಾರದಲ್ಲಿ ಎಸ್ಪೆಷಲಿ 9ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ಜೊತೆ ಏನಾರು ಕುತ್ಕೊಂತು ಅಂದರೆ ಹಿರಿಯರಿಂದ ಸಮಸ್ಯೆ ಆಗುತ್ತೆ ಮದುವೆ ಜೀವನದಲ್ಲಿ. ಅದು ಸಮಸ್ಯೆ ಅಂದರೆ ಎಳೆದಾಡ್ತಕ್ಕಂಥ ಕಾಂಬಿನೇಷನ್ನು, ಕೆಟ್ಟದ್ದಾಗುತ್ತೆ ಅಂತಲ್ಲ, ತುಂಬ ಅಲ್ಲಿ ಕಿರಿಕ್ ಬರ್ತಕ್ಕಂಥದ್ದು ಸಣ್ಣ ಪುಟ್ಟ ಇರುತ್ತೆ. ಬಟ್ ಸಾಲ್ವ್ ಮಾಡ್ತಕ್ಕಂಥ ಮನೆಯೂ 11 ಕೂಡ, ಅಲ್ಲೇನಾರು 11 ಬಂತು ಅಂದರೆ ಸಾಲ್ವ್ ಆಗ್ತಕ್ಕಂಥದ್ದು ಇರುತ್ತೆ. ಬಟ್ 11ನೇ ಮನೆ ಯಾವತ್ತೂ ನೆಗೆಟಿವ್ ಹೋಗೋದೇ ಇಲ್ಲ, ಅದು ಬರೀ ಪಾಸಿಟಿವ್ ಸೈಡು. 9 ಕೂಡ ಪಾಸಿಟಿವ್ ಸೈಡು. ಏನಕ್ಕೆ 9 ಪಾಸಿಟಿವ್ ಆಗುತ್ತೆ ಅಂದರೆ, ಜ್ಯೋತಿಷ್ಯದಲ್ಲಿ ಭಾವತ್ ಭಾವಂ ಅಂತ ಕರಿತೀವಿ. ಭಾವತ್ ಭಾವಂ ಅಂದರೆ 11ನೇ ಮನೆಯನ್ನು ಲಗ್ನ ಮಾಡ್ಕೋಬೇಕು. ಅಂದರೆ ನಿಮ್ಮ ಮಾಮೂಲಿ ಲಗ್ನ ಯಾವುದಿರುತ್ತೆ ಅದು ಬಿಟ್ಬಿಡಿ, 11ನೇ ಮನೆಗೆ ಹೋಗಿ ನಿಮ್ಮ ಲಗ್ನದಿಂದ ಆ 11ನೇ ಮನೆನ 1ನೇ ಮನೆ ಮಾಡ್ಕೊಳ್ಳಿ. ಅಲ್ಲಿಂದ 9ನೇ ಮನೆನ ನೀವು ಹೇಳ್ತಿದ್ರೆ ಅದು 11ನೇ ಮನೆಯೇ ಆಗುತ್ತೆ. ಏಳಿಸ್ ನೋಡಿ ಬೇಕಾದರೆ 11 ಬರುತ್ತೆ. ಅದಕ್ಕೆ ಅದು ಒಂಥರ ಗ್ರೀನ್ ಲೈಟ್ ಆಗಿರ್ತಕ್ಕಂಥದ್ದು, ಗ್ರೀನ್ ಟು ಗ್ರೀನ್ ಆಗಿದೆ. ಸೊ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನ ಕೊಡ್ತವೆ. ಆದರೆ ಹೆಂಗೆ ಬೇಕಂಗೆ ಕೊಟ್ಬಿಡಲ್ಲ, ನಿಮ್ಮ ದಶಾಭುಕ್ತಿ ಸ್ಟ್ರೆಂತ್ ನೋಡ್ತವೆ. ಎಲ್ಲೆಲ್ಲ ಗ್ರಹ ಪಾಸಾಗುತ್ತೋ ನಿಮಗೆ ಒಳ್ಳೆಯದೇ ಮಾಡೋಗುತ್ತೆ ಹೊರತು ಕೆಟ್ಟದ್ದು ಮಾಡೋ ಇಷ್ಟನೇ ಇಲ್ಲ. 11ನೇ ಮನೆ, 9ನೇ ಮನೆ ಮಾತ್ರ. ಇನ್ನೆಲ್ಲ ಗ್ರಹಗಳು ಕೂಡ ಒಂದು ಒಳ್ಳೇದಿರುತ್ತೆ, ಇನ್ನೊಂದು ಕೆಟ್ಟದಿರುತ್ತೆ. ಬಟ್ ಇವೆರಡು ಮನೆ ಹಂಗಲ್ಲ, ಒಂಥರ ಗ್ರೀನ್ ಲೈಟ್ಸ್ ಅಂತ ಅದಕ್ಕೆ ನಾನು ಹೇಳಿರೋದು. ಕೆಟ್ಟ ಸಮಯದಲ್ಲೂ ಸ್ವಲ್ಪ ಸಾಲ್ವ್ ಮಾಡ್ತಕ್ಕಂಥ ಮನೆಗಳು ಈ ಎರಡು ಮನೆಗಳು ಮಾತ್ರ. ಬೇರೆ ಮನೆಗಳು ಒಂದು ವಿಚಾರದಲ್ಲಿ ಸಖತ್ತ ಕೊಟ್ಬಿಡೋದು ನೋಡಿ. ಎಕ್ಸಾಂಪಲ್ 4ನೇ ಮನೆ, ಪ್ರಾಪರ್ಟಿಗೆ 4ನೇ ಮನೆ ಬೇಕೇ ಬೇಕು. ನಾನೊಂದು ಸೈಟ್ ತಗೋಬೇಕು, 4 ಬೇಕು. ಒಂದು ಮನೆ ಕಟ್ಟಬೇಕು, 4 ಬೇಕು. ಒಂದು ವೆಹಿಕಲ್ ತಗೋಬೇಕು, 4 ಬೇಕು. ಇದಕ್ಕೆಲ್ಲ ಸಪೋರ್ಟ್ ಮಾಡುತ್ತೆ 4ನೇ ಮನೆ. ಆದರೆ ಇನ್ನೊಂದಕ್ಕೆ ಯಾವುದು ಕೆಟ್ಟದ್ದು ಮಾಡುತ್ತೆ, ಆರೋಗ್ಯ ಒಡ್ತಾ ತಿಂತೀರ 4ನೇ ಮನೆ. ನೋಡಿ, ಒಳ್ಳೇದು ಇದೆ, ಕೆಟ್ಟದ್ದು ಇದೆ ಇದರಲ್ಲಿ. ಈ 9 11 ಹಂಗಲ್ಲ, ಒಂಥರ ಗ್ರೀನ್ ಲೈಟ್, ಜಾಸ್ತಿನೂ ಕೊಡಲ್ಲ, ಕೆಳಿಕ್ಕೂ ಬಿಸಾಕಲ್ಲ, ಸೆಂಟ್ರಲ್ಲಿ ಇಟ್ಕೋತವೆ ಯಾವುದೇ ವಿಚಾರ ತಗೊಂಡ್ರು ಅಷ್ಟೇ. ಈ 9ನೇ ಮನೆ 11ನೇ ಮನೆ ಗುಡ್ ಕಾಂಬಿನೇಷನ್ ಜೊತೆ ಕುತ್ಕೊಂಡ್ರೆ ಹೆಚ್ಚೆಚ್ಚು ಫಲ, ಬ್ಯಾಡ್ ಸೈಡ್ ಕುತ್ಕೊಂಡ್ರೆ 50-50 ಫಲ. ನೋಡಿ, ಕೆಟ್ಟದ್ದು ಮಾಡಲ್ಲ, 50% ನೆಗೆಟಿವ್ನ ಒಡೆದು ನಿಮ್ಗೆ 50% ಒಳ್ಳೇದು ಮಾಡ್ತಕ್ಕಂಥದ್ದು ಇವೆರಡು ಮನೆ. ಬೇರೆ ಮನೆಗಳು ಹಂಗಲ್ಲ, 50-50, ಒಂದು ಒಳ್ಳೇದು ಕೊಟ್ಟರೆ ಇನ್ನೊಂದು ಕೆಟ್ಟದ್ದಿದ್ದಿದ್ದೆ. ಬಟ್ ಈ ಎರಡು ಮನೆ ಯಾರಿಗೆ ದಶಾಭುಕ್ತಿನಲ್ಲಿ ರನ್ ಆಗುತ್ತೆ, ಪರಾಶರದಲ್ಲಿ ಕುತ್ಕೋಬೇಕು, ಕುತ್ಕೊಂಡು ರನ್ ಆಗಬೇಕು, ರನ್ ಆಯ್ತಾ ಫಲ.
ಸರ್ ನಂಗೆ 9ನೇ ಮಲ್ಲಿ 5 ಗ್ರಹ ಕೂತಿದೆ, 11ನೇ ಮಲ್ಲಿ 7 ಗ್ರಹ ಕೂತಿದೆ, ದಶಾಭುಕ್ತಿನಲ್ಲಿ ಬಂದಿಲ್ಲ ಅಂದರೆ ಏನೂ ಬರಲ್ಲ. ಒಂದು ಸೀಕ್ರೆಟ್ ಏನು ಅಂದರೆ, ನಿಮ್ಗೆ ಯಾವುದೋ ಒಂದು ಗ್ರಹ, ಒಂದೇ ಒಂದು ಗ್ರಹ ನೋಡಿ, 11ನೇ ಮಲ್ಲಿ 5 ಕೂತಿರ್ಬೋದು, 9ನೇ ಮಲ್ಲಿ 3 ಕೂತಿರ್ಬೋದು, 8 ಆಯಿತು. ಇನ್ನು ಒಂದೇ ಒಂದು ಪ್ಲ್ಯಾನೆಟು ಯಾವುದೋ 8ನೇ ಮಲ್ಲೋ ಕೂತ್ಕೊತ್ತು, ಸಮಸ್ಯೆ ಸ್ಥಾನದಲ್ಲೋ ಕೂತ್ಕೊತ್ತು 8ನೇ ಮನೇಲಿ. ಆ ಒಂದು ಗ್ರಹ ಏನಾದರೂ 9 ಗ್ರಹ ನಕ್ಷತ್ರದಲ್ಲೋ ಸಬ್ಲಾಡ್ಸಲ್ಲೋ ಆ ಗ್ರಹದ ಆಳ್ವಿಕೆ ಬಂದರೆ ಬಹಳ ಕೆಟ್ಟದ್ದು ಜೀವನದಲ್ಲಿ. ನೋಡಿ, ಆ ಒಂದೇ ಒಂದು ಪ್ಲ್ಯಾನೆಟು ಜೀವನನೇ ಹಳ್ಳಾಡ್ಸಾಕ್ಬಿಡುತ್ತೆ. ಒಂದು ಪ್ಲ್ಯಾನೆಟ್ ಸಾಕು ಜೀವನದಲ್ಲಿ ಚೆನ್ನಾಗಿ ರೂಪಕ್ಕೆ. ಅದನ್ನು ಸೀಕ್ರೆಟ್ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಪರಾಶರ ಸಿಸ್ಟಮ್ಮು ನಂಬ್ಕೊಂಡವ್ರಿಗೆ ಹೇಳ್ತಾ ಇದ್ದೀನಿ. 11ನೇ ಮಲ್ಲಿ 5 ಗ್ರಹ ಕೂತಿದ ತಕ್ಷಣ ಒಳ್ಳೇದಾಗಲ್ಲ, ದಶಾಭುಕ್ತಿನಲ್ಲಿ ಬಂದರೆ ಒಳ್ಳೇದಾಗೋದು. 8ನೇ ಮಲ್ಲಿ ಒಂದು ಗ್ರಹ ಕೂತ್ಕೊಂಡು ಸಮಸ್ಯೆ ಕಡಿಮೆ, ಉಳಿದಿದ್ದ ಗ್ರಹದೆಲ್ಲ ಸಖತ್ತಾಗಿ ಕೂತ್ಕೊಂಡ್ಬಿಟ್ಟಿದೆ. ಆ ಗ್ರಹ ಬಂತು ಅಂದರೆ ಒಡೆದಾಟ, ಕಿತ್ತಾಟ, ಜೀವನ ಅಲ್ಲೋಲ ಕಲ್ಲೋಲ ಅಥವಾ ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥದ್ದು 8ನೇ ಮನೆ. ಆ 8 ಬಂದಾಗ ಆ ಥರ ಇರುತ್ತೆ, 11 ಬಂದರೆ ಈ ರೀತಿ ಇರುತ್ತೆ. ಯಾವ ಫಲ ಯಾರಿಗೆ? ದಶಾಭುಕ್ತಿ. ಆ ಕಾನ್ಸೆಪ್ಟು ಒಂದು ಜ್ಯೋತಿಷ ಕಲ್ತಿರಬೇಕು, ಅಟ್ಲೀಸ್ಟ್ ಇಲ್ಲ ವೀಡಿಯೋಸ್ ನೋಡಿ ತಿಳ್ಕೊಂಡಿರ್ಬೇಕು, ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ, ಡೆಪ್ತಾಗಿ ಅದು ಗೊತ್ತಾಗಲ್ಲ. ಸೊ ಈ ರೀತಿ ಇರ್ತಕ್ಕಂಥದ್ದು. ಏಕೆಂದರೆ ಡಿಫ್ರೆನ್ಸ್ ತಿಳಿಸ್ತಾ ಇದ್ದೀನಿ ಪ್ರತಿಯೊಬ್ಬರಿಗೂ ಕೂಡ. ಪರಾಶರ ಸಿಸ್ಟಮ್ಮ ಭಗವಂತ ಏನು ಕೊಟ್ಟಿದ್ದಾನೆ, ಫಲ ಹೆಂಗೆ ಕಣ್ಣಿಟ್ಕೊಳ್ತಕ್ಕಂಥದ್ದು. ಏಕೆಂದರೆ ಜ್ಯೋತಿಷ್ಯ ಶಾಸ್ತ್ರ ಅಂತಕ್ಕಂಥದ್ದು ಇಂಡಿಕೇಶನ್ ಓನ್ಲಿ ಸಾಧ್ಯತೆ. ಸಾಧ್ಯತೆ ಇಂಪಾರ್ಟೆಂಟು. ಓ, ಸಾಧ್ಯತೆ ಅಂದರೆ ಏನು ಇಂಪಾರ್ಟೆಂಟ್ ಏನಿಲ್ಲ, ಬಿಟ್ಬಿಡೋದಾ? ಬಿಡಂಗಿಲ್ಲ. ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನಿಮಗೆ ಕೆಟ್ಟದ್ದಾಗೋ ಏನೋ ಇರುತ್ತೆ, ಗಂಡಾಂತರ ಅಂದ್ಕೊಳ್ಳಿ, ಆಕ್ಸಿಡೆಂಟ್ ಕಾಂಬಿನೇಷನ್ನು, ಹೆಲ್ತ್ ಕಾಂಬಿನೇಷನ್ನು, ಇನ್ನೊಬ್ಬರಿಂದ ಸಂಬಂಧ ಹಾಳಾಗ್ತಕ್ಕಂಥದ್ದು ಯಾವುದೋ ನಿಮ್ಮ ದಶಾಭುಕ್ತಿಗಳಲ್ಲಿ ರನ್ ಆಗ್ತಾ ಇರುತ್ತೆ. ಕೆಟ್ಟ ಮನೆಗಳು, ಕೆಟ್ಟ ಮನೆಗಳು. ನಿಮಗೆ ಜ್ಯೋತಿಷ್ಶಾಸ್ತ್ರ ಏನು ಹೇಳುತ್ತೆ ಗೊತ್ತಾ? ಈ ಥರ ಆಗೋ ಸಾಧ್ಯತೆ ಇದೆ, ಸುಮ್ಮನಿರಪ್ಪ, ತಡ್ಕೊಂಡಿರಪ್ಪ, ಸಹಿಸ್ಕೊಂಡಿರಪ್ಪ, ಈ ಥರ ಇರಪ್ಪ, ಪ್ಲ್ಯಾನ್ ಕೊಡುತ್ತಪ್ಪ, ಪ್ಲ್ಯಾನ್ ಕೊಡುತ್ತೆ. ಆ ಪ್ಲ್ಯಾನ್ನ ಯಾರು ಅಳವಡಿಸ್ಕೋತಾರೆ ಚಾನ್ಸೇ ಇಲ್ಲ ಕೆಟ್ಟದ್ದಾಗಕ್ಕೆ. ಗ್ರಹಗಳು ಹೇಳಿರೋದು ಹಿಂಗೆ ಆಗೋ ಸಾಧ್ಯತೆ ಇದೆ, ನೀನು ಹಿಂಗಿದ್ರೆ ಹಿಂಗೆ ಚೇಂಜ್ ಆಗುತ್ತೆ ಅಂತ. ನಾನು ಚೇಂಜ್ ಆಗಿಲ್ಲ ಅಂದರೆ ಆವಾಗ ಮ್ಯಾಟ್ರಿಗೆ ಬರ್ಬೇಕು ನಾವು. ಓ, ಈ ಗ್ರಹ ಇಲ್ಲಿ ಕೂತಿದೆ, ನೀನು ಅದು ಸಹಿಸ್ಕೊಂಡಿಲ್ವಾ, ಕರೆಕ್ಟ್ ದಾರಿಲಿಲ್ವಾ, ನಿನಗಿದ್ದಿದ್ದೆ ಪೆಟ್ಟು. ನೋಡಿ, ಈ ರೀತಿ ಯಾವ ವ್ಯಕ್ತಿ ಜೀವನದಲ್ಲಿ ಒಳ್ಳೆಯ ಮಾರ್ಗದಲ್ಲಿರ್ತಾನೆ, ಕೆಟ್ಟ ಮಾರ್ಗಕ್ಕೆ ಹೋಗಲ್ಲ, ಅಡ್ಡದಾರಿಗೆ ಹೋಗಲ್ಲ, ನಿಮ್ಮ ಜಾತಕ ಎಷ್ಟೇ ಕೆಟ್ಟಿರಲಿ, ಒಂದು ಚೂರು ಕೆಟ್ಟದಾಗೋಕ್ಕೂ ಭಗವಂತ ಬಿಡಲ್ಲ, ಚಾನ್ಸೇ ಇಲ್ಲ. ಅಕಸ್ಮಾತ್ ಕೆಟ್ಟದಾದರೂ ಅದರಿಂದ ಬಚಾವಾಗ್ತಕ್ಕಂಥ ಶಕ್ತಿನ ದೇವ್ರು ಕೊಡ್ತಾನೆ. ಏಟ್ ಬಿದ್ದರು, ನಮಗೇನೋ ಆಕ್ಸಿಡೆಂಟ್ ಕಾಂಬಿನೇಷನ್ ಇತ್ತು, ಓಕೆ, ನೀವು ದೇವರು ನಂಬಿದ್ದೀರಾ, ಒಳ್ಳೆ ದಾರಿಲಿ ಇದ್ದೀರಾ, ಆದರೆ ಏಟ್ ಬಿದ್ದರೂ ಕೂಡ ಕಡಿಮೆ ಏಟಾಗ್ತಕ್ಕಂಥದ್ದು.
ಕಾಲು ಕಟ್ಟಾಗಬೇಕು ಅಂತ ಇರುತ್ತೆ ಸ್ವಾಮಿ ಜಾತಕದಲ್ಲಿ, ಕಾಲು ತರಚ್ಕೊಂಡೋಯ್ತು, ಉಳ್ಕೊತು ನಿಮ್ಮ ಕಾಲು. ಇದೇ ಇರ್ತಕ್ಕಂಥದ್ದು ಒಳ್ಳೆ ಮಾರ್ಗ, ಕೆಟ್ಟ ಮಾರ್ಗ. ಎಕ್ಸಾಂಪಲ್, ಜಾತಕ ಸಕ್ಕತ್ತಾಗಿದೆ ಅಂದ್ಕೊಳ್ಳೋಣ, ಸೂಪರಾಗಿದೆ, ಆದರೆ ವ್ಯಕ್ತಿ ಅಡ್ಡದಾರಿಲಿ ದುಡ್ಡು ಮಾಡೋದು, ಅಡ್ಡದಾರಿಲಿ ಜೀವನ ಮಾಡೋದು ಏನಾರ ಮಾಡ್ತಾ ಇದ್ದಾನೆ ಅಂದರೆ ಅವನಿಗೆ ಒಳ್ಳೇದಾಗಕ್ಕೆ ಸಾಧ್ಯ ಇಲ್ಲ. ಗ್ರಹಗಳು ಹೇಳ್ತವೆ, ನೋಡಪ್ಪ ನಿನ್ನ ಪುಣ್ಯ ಚೆನ್ನಾಗಿದೆ, ನೀನು ಒಳ್ಳೆ ದಾರಿಲಿದ್ದರೆ ಇದು ಶಾಶ್ವತವಾಗಿ ಉಳಿಯುತ್ತೆ, ಈ ಒಳ್ಳೆಯದು ನಿನ್ನ ಹಿಂದಿನ ಜನ್ಮಕ್ಕೆ ತಗೋ ಬಂದಿದೆಯಾ, ನಿನ್ನ ಕೆಟ್ಟ ದಾರಿಗೆ ಹೋದರೆ ನಿನ್ನ ಪುಣ್ಯ ಮುಗಿಯೋವರೆಗೂ ನಾವು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತವೆ ಗ್ರಹಗಳು. ತಗೋ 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 ತಗೋ, ಪುಣ್ಯ ಇರೋವರೆಗೂ ತಗೋ, ಪುಣ್ಯ ಮುಗೀತಾ ನಾವೇ ನಿಮಗೆ ಕೆಟ್ಟದ್ದು ಮಾಡಿ ಹೋಗ್ತೀವಿ. ಇಷ್ಟೇ ರೂಲ್ಸು ಜ್ಯೋತಿಷ್ಯದ್ದು. ಜ್ಯೋತಿಷ್ಯದಲ್ಲಿ ಎಷ್ಟೋ ಜನ ಹೆದರ್ಕೊಂಡ್ಬಿಡ್ತಾರೆ, ಜ್ಯೋತಿಷ್ಯ ಕಲ್ತವ್ರು ಎಸ್ಪೆಷಲಿ ಹೆದರ್ಕೋತಾರೆ. ಸಾರ್ ನನ್ನ ಮಗಳದು ಜ್ಯೋತಿಷ್ಯ ಕಲ್ತಿದ್ದೀನಿ, ಹೆಲ್ತ್ ಕಾಂಬಿನೇಷನ್ 9 ಗ್ರಹನೂ ಕೆಟ್ಟೋಗ್ಬಿಟ್ಟಿದೆ ಸರ್, ಭಯ ಭಯ ಆಗ್ತಾಯಿದೆ, ಏನು ಮಾಡೋದು, ಆಕ್ಸಿಡೆಂಟ್ ಆಗಿಬಿಟ್ರೆ, ಕೆಟ್ಟ ಕಾಯಿಲೆ ಬಂದುಬಿಟ್ರೆ, ಎಷ್ಟೋ ಜನ ಭಯಪಡ್ತಾರೆ. ಭಯಪಡಬೇಡಿ, ಏಕೆಂದರೆ ಯಾವ ವ್ಯಕ್ತಿ ಜೀವನ ಶೈಲಿನ ಕರೆಕ್ಟಾಗಿ ಮಾಡಿಕೋತಾನೆ, ಯಾವ ಟೈಮಿಗೆ ಏಳಬೇಕು, ಯಾವ ಟೈಮಿಗೆ ಮಲಗಬೇಕು ಕಂಡಿಡ್ಕೋತಾನೆ, ಯಾವ ಥರ ಫುಡ್ಡು ತಿನ್ನಬೇಕು, ಎಷ್ಟು ತಿನ್ನಬೇಕು, ದೇವ್ರು ಕೊಟ್ಟಂಗೆ ತಿನ್ನಬೇಕು. ನಾವು ಅನ್ಕೋತೀವಿ ನಾವು ಡ್ರೈ ಫ್ರೂಟ್ಸ್ ತಿನ್ನಬೇಕು, ಆ ಫುಡ್ ತಿನ್ನಬೇಕು, ಹೆಲ್ತ್ ತುಂಬ ಚೆನ್ನಾಗಿರುತ್ತೆ, ಇರಬಹುದು, ಇಲ್ಲ ಅಂತ ನಾನು ಹೇಳಲ್ಲ. ಭಗವಂತ ಕೊಟ್ಟಂಗೆ ಯಾರು ತಿಂತಾರೆ ಚಾನ್ಸೇ ಇಲ್ಲ ಕಾಯಿಲೆ ಬರೋಕ್ಕೆ. ಯಾಕೆಂದರೆ ದೇವ್ರು ಕೊಟ್ಟಿದ್ದು ತಿಂದಾಗ ದೇವರೇ ಸಾಲ್ವ್ ಮಾಡ್ಕೋತಾನೆ ಹೊರತು ನಾವಲ್ಲ. ನಾವು ಇಷ್ಟಪಟ್ಟು ಇಷ್ಟಪಟ್ಟು ತಿಂದಾಗ ಕಾಯಿಲೆ ಬಂದರೆ ನಾವೇ ಹೊಣೆ. ನಿಮ್ಮ ಜಾತಕ ಚೆನ್ನಾಗಿದ್ರೆ ಪೆಟ್ಟು ಬೀಳುತ್ತೆ. 9th house ಇದ್ದಾಗ ಕಾಪಾಡುತ್ತೆ. ಯಾರಿಗೆ 9th house ನಡೀತೆ ಕಾಯಿಲೆ ಬಂತ ಕಾಪಾಡೋದೆ. ಅದ್ರ ಅತಿ ಹೆಚ್ಚು ಮಾಡಿಕೊಂಡ್ರೆ ಜಾತಕ ಸೈಲೆಂಟ್ ಆಗುತ್ತೆ, ನಿನ್ನಣೆ ಬರೋ ಅನುಭವಿಸ್ಕೊಂತ ಗ್ರಹಗಳು ಹೇಳ್ತವೆ. ನೋಡಿ, ಜ್ಯೋತಿಷ್ಯ ಶಾಸ್ತ್ರ ನಾವು ಈ ರೀತಿ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಕಷ್ಟ. ಓಕೆ, ಸ್ವಲ್ಪ ಮಿಕ್ಸ್ ಮಾಡಿ ಹೇಳಿದ್ದೀನಿ. ಎಷ್ಟೋ ಜನ ಸ್ವಾರ್ಥದಿಂದ ನೋಡ್ತಾರೆ ಎಪಿಸೋಡ್ಸು. 9, 11ನೇ ಮನೆ ಬಗ್ಗೆ ನಮಗೆ ಬರೀ ಇನ್ಫಾರ್ಮೇಷನ್ ಬೇಕು, ಆ ಕಡೆ ಈ ಕಡೆ ಬೇಡ ಅಂತ ಸ್ವಾರ್ಥ ಮನಸ್ಥಿತಿಯಿಂದ ನೋಡ್ತಾರೆ. ಎಕ್ಸ್ಟ್ರಾ ಪ್ರವಚನಗಳಿಗೆ ಯಾರಿಗೂ ಬೇಡ. ಎಕ್ಸ್ಟ್ರಾ ಪ್ರವಚನದಿಂದ ಎಷ್ಟೋ ಲೈಫ್ನ ಸೇವ್ ಮಾಡ್ಕೋಬೋದು ಅನ್ನೋ ಮನಸ್ಥಿತಿನೇ ಇಲ್ಲ. ಸ್ವಾರ್ಥದಿಂದ ಮನಸ್ಥಿತಿ ಇದೆ ಇವತ್ತು. ಅದನ್ನು ಚೇಂಜ್ ಮಾಡ್ಕೊಂಡ್ರೆ ದೇವರು ಒಳ್ಳೇದು ಮಾಡ್ತಾನೆ. ಚೇಂಜ್ ಮಾಡ್ಕೊಳ್ಳಿಲ್ವಾ, ಒಂದಲ್ಲ ಒಂದು ದಿನ ಗುಂಡಿ ತೋಡಿ ಭಗವಂತ ಆಗ್ತಾನೆ. ಭಗವಂತ ತೋಡಲ್ಲ ಗುಂಡಿನ, ನೀವೇ ತೋಡ್ಕೊಂಡಿರ್ತೀರ, ಆಲ್ರೆಡಿ ತೋಡಿರ್ತಾರೆ, ಭಗವಂತ ಜಸ್ಟ್ ದುಕ್ತಾನೆ ಬೀಳುವಂತ ಅಷ್ಟೇ. ಈ ರೀತಿ ಇರ್ತಕ್ಕಂಥದ್ದು ಜೀವನದಲ್ಲಿ. 11ನೇ ಮನೆ 9ನೇ ಮನೆ ಬಿಗ್ ಸೀಕ್ರೆಟ್ ಅಂತ ಹೇಳ್ತೀವಿ, ಗ್ರೀನ್ ಲೈಟ್ಸ್ ಅಂತ ಹೇಳ್ತೀವಿ. ಯಾರಿಗಿರುತ್ತೋ ಅದೃಷ್ಟವಂತರು, ಇಲ್ಲ ಅಂದವ್ರು ಏನು ಬೇಜಾರು ಮಾಡ್ಕೋಬೇಕಾ? ಬೇಜಾರು ಮಾಡ್ಕೋಬೇಡಿ, ನಿಮಗೆ ಬೇರೆ ಬೇರೆ ಥರ ಫಲ ಇರುತ್ತೆ ಇದನ್ನು ಬಿಟ್ಟು. ಸೊ ಯಾರಿಗೂ ದೇವ್ರೇನು ಕೆಟ್ಟದ್ದು ಮಾಡಲ್ಲ, ಒಳ್ಳೆಯದೇ ಕೊಡ್ತಾನೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.